ನಾನು ಯಾವಾಗಲೂ ನಿನ್ನ ಪರನೇ ಇದ್ದೆ. ನೀ ಬಂದಮೇಲೆ ಎಲ್ಲ ಒಳ್ಳೆಯದೇ ಆಗ್ತಾಯಿದೆ ಅಂದ್ಕೊಂಡಿದ್ದೆ. ಆದರೆ ಆಗ್ತಾ ಇರೋ ಸಂತೋಷಕ್ಕೆ ಯಾರು ಕಣ್ಬಿತ್ತು, ಯಾರ ದೃಷ್ಟಿ ತಗಲ್ತೋ, ಆಗ್ತಾ ಇರೋ ಸಮಸ್ಯೆಗಳಿಗೆ ನೀನೇ ಕಾರಣ ಆಗ್ತಾ ಇದೀಯ ಅಮೃತ.
ನಿಮ್ಮ ಮನ್ಸಿಗೆ ಬೇಜಾರಾಗಿದ್ದಕ್ಕೆ ಸಾರಿ ಅಜ್ಜಿ. ನಾನು ಅರುಣ್ ಸರ್ನ ಹೇಗಾದರೂ ಮಾಡಿ ಮದುವೆಗೆ ಒಪ್ಪಿಸ್ಬೇಕು ಅಂತ ಟ್ರೈ ಮಾಡ್ತಿದ್ದೆ. ಅದನ್ನು ಅವರು ತಪ್ಪಾಗಿ ಅರ್ಥ ಮಾಡಿಕೊಂಡ್ರು.
ನಿನಗೆ ಹೇಳಕ್ಕೆ ಬರಲಿಲ್ವೋ, ಅವನಿಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗಲಿಲ್ವೋ? ಒಟ್ಟಿನಲ್ಲಿ ರಾಮ ಕೌಸಲ್ಯ ಥರ ಇದ್ದ ತಾಯಿ ಮಗ ಈಗ ಮಾತು ಬಿಟ್ಟಿದ್ದಾರೆ. ನಮ್ಮ ಅರುಣು ಒಂದಿನನೂ ತಾಯಿ ಮನಸ್ಸಿಗೆ ನೋವು ಮಾಡದೇ ಇದ್ದನು, ಈಗ ನಿನ್ನಿಂದಾಗಿ ತಾಯಿಗೆ ಎದುರು ಮಾತಾಡ್ದ. ನಮ್ಮ ಜಯನೋ ಸುಲಭಕ್ಕೆ ಯಾವುದನ್ನೂ ಒಪ್ಕೊಳ್ಳೋದಿಲ್ಲ.
ಏನತ್ತೆ, ನನ್ನ ವಿಷಯನೇ ಮಾತಾಡ್ತಿರೋ ಹಾಗಿದೆ? ನೀವಾದರೂ ನನ್ನನ್ನು ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೆ. ನಾನು ಅವನ ಹತ್ರ ಯಾಕೆ ಆ ಥರ ಮಾತಾಡಿದೆ ಅಂತ ನಿಮಗೆ ಅರ್ಥ ಆಗಲಿಲ್ಲ ಅಂತ ಕಾಣುತ್ತೆ. ಈ ಮನೆಯಲ್ಲಿ ಹಿರಿಯರಿಗೆ ಕಿರಿಯರಿಗೆ ಎಲ್ರಿಗೂ ಅಷ್ಟೇ, ನಾನು ಯಾಕೆ ಹೀಗೆ ಮಾತಾಡ್ತೀನಿ ಅಂತ ಅರ್ಥನೇ ಆಗೋದಿಲ್ಲ.
ಹೌದು ಜಯ, ನನಗೆ ನೀನು ಅರ್ಥ ಆಗ್ತಾ ಇಲ್ಲ, ಈ ಅಮೃತನೂ ಅರ್ಥ ಆಗ್ತಾ ಇಲ್ಲ. ನೀನು ಹೇಳ್ದಾಕ್ಷಣ ಎಲ್ಲರೂ ನಿನ್ನ ಮಾತು ಕೇಳಬೇಕು ಅಂದ್ಕೊಳ್ಳೋದು ತಪ್ಪು.
ಅತ್ತೆ, ನೀವ್ಯಾಕೆ ಹೀಗೆ ಮಾತಾಡ್ತಿದ್ದೀರಾ?
ಆಯಿತು ಬಿಡು, ನಾನು ಜಾಸ್ತಿ ಮಾತಾಡಿದ್ರೆ ನನಗೂ ನಿನಗೂ ಜಗಳ ಆಗುತ್ತೆ. ಆಮೇಲೆ ನೀನು ನನಗೂ ಹೇಳ್ಬಿಡ್ತೀಯ, ಅತ್ತೆ ನಾನು ನಿಮ್ಮ ಜೊತೆ ಮಾತಾಡಲ್ಲ ಅಂತ.
ಆ ದರಿದ್ರ ರಾಹುಲ್ ಮನೆಗೆ ಒಕ್ಕರ್ಸ್ಕೊಂಡಾಗ್ಲಿಂದ ಮನೆ ಒಳಗೂ ನೆಮ್ಮದಿ ಇಲ್ಲ, ಹೊರಗೂ ನೆಮ್ಮದಿ ಇಲ್ಲ. ಏನು ಜೀವನನೋ ಏನೋ. ಬೆಳಿಗ್ಗೆನೆ ಎಲ್ಲೋ ತೊಲಗಿದಾನೆ. ಅವನ ಮನೆಗೆ ಬರ್ತಿದ್ದಾಗೆ ಮೊದಲು ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ಬೇಕು. ಹಾಂ, ಪಾಪಿನ ನೆನ್ಸ್ಕೋತಿದ್ದಂಗೆ ನರಕ ದರ್ಶನ ಅನ್ನೋ ಹಾಗೆ ಇವನೇನು ಇಲ್ಲೇ ಬಂದ್ಬಿಟ್ಟಿದ್ದಾನೆ. ಛೇ, ಮನೆಗೆ ಬಂದರೆ ಸಾಕು, ಅಡುಗೆ ಆಯ್ತಾ ಅಡುಗೆ ಆಯ್ತಾ ಅಂತ ಪ್ರಾಣ ತಿಂತಾನೆ. ಎಲ್ಲ ನನ್ನ ಕರ್ಮ. ಥೂ. ರಾಹುಲ್, ಏನು ನೀನಿಲ್ಲಿ?
ಏನಕ್ಕ, ಈ ತಮ್ಮನ ಮೇಲೆ ನಿಂಗೆ ಸ್ವಲ್ಪನೂ ಪ್ರೀತಿನೇ ಇಲ್ಲ ಅಂತೀನಿ. ಈ ಸುಡೋ ಬಿಸಿಲಲ್ಲಿ ನಿನಗೆ ಮೀಟ್ ಮಾಡೋಣ ಅಂತ ಇಲ್ಲಿವರೆಗೆ ಬಂದಿದ್ದೀನಿ. ತಣ್ಣಗೆ ಒಂದು ಎಳ್ನೀರು ಕೊಡಿಸ್ಬೇಕನ್ನೋದಿಲ್ವಾ?
ಯಾಕಪ್ಪ ಹಾಗೆ ಹೇಳ್ತೀಯ? ಪ್ರೀತಿ ಇರೋದಕ್ಕೆ ತಾನೇ ಕೈ ತುಂಬ ಹಣ ಕೊಡ್ತಾ ಇರೋದು. ಅದ್ರಲ್ಲಿ ಎಳ್ನೀರು ಹೋಗ್ಲಿ, ಎಳ್ನೀರು ತೋಟನೇ ತಗೊಳ್ಬೋದು.
ಓಹೋ, ಹೌದು ಹೌದು ಹೌದು, ತೋಟನೂ ತಗೋಬೋದು, ನಿನ್ನ ಈ ಪ್ರೀತಿನ ಬ್ಯಾಂಕಲ್ಲಿ ಡೆಪಾಸಿಟೂ ಮಾಡ್ಬೋದು.
ಹೌದು ತಾನೇ? ಅದಕ್ಕೆ ಅಲ್ವಾ ತಿಂಗಳು ತಿಂಗಳು ಎಳಿಸ್ತಾ ಇರೋದು.
ಅದು ಸಾಲ್ತಿಲ್ವಲ್ಲಕ್ಕ.
ಯಾಕಪ್ಪ, ಏನಾಯ್ತು?
ನಮ್ಮ ಫ್ರೆಂಡ್ ಮದುವೆ ಇದೆ ಅಕ್ಕ ಮುಂದಿನ ತಿಂಗಳು. ಅದಕ್ಕೆ ಮದುವೆಗೆ ಎಂಗೇಜ್ಮೆಂಟಿಗೆ ಅಂತ ನೂರೆಂಟು ಖರ್ಚಿರುತ್ತಲ್ಲ. ಹ್ಞೂ ಹ್ಞೂ ಸಾಲ್ತಿಲ್ಲ.
ಅದಕ್ಕೆ ಎಂಗೇಜ್ಮೆಂಟು ನಿನ್ನ ಫ್ರೆಂಡ್ದು ತಾನೇ, ನಿಂದಲ್ವಲ್ಲ? ಪದೇ ಪದೇ ದುಡ್ಡು ಕೇಳಿದ್ರೆ ನಾನೇನು ಮಾಡಲಿ?
ನನ್ನ ಮದುವೆ ಆಗಿದ್ದರೆ ಮಿನಿಮಮ್ ಮೂರು ಲಕ್ಷ ಕೇಳ್ತಿದ್ದೆ ಅಕ್ಕ. ನಮ್ಮ ಫ್ರೆಂಡ್ ಮದುವೆ ಅಂತ ಮೂವತ್ತು ಸಾವಿರ ಕೇಳ್ತಾ ಇದ್ದೀನಿ. ಅದು ಅಡ್ವಾನ್ಸ್ ಆಗಿ ಹೇಳ್ತಿದ್ದೀನಿ. ಮುಂದಿನ ವಾರದೊಳಗಡೆ ಮೂವತ್ತು ಸಾವಿರ ನನ್ನ ಕೈಗೆ ಬಂದು ಸೇರ್ತಿರ್ಬೇಕು ಅಷ್ಟೇ.
ಏನು ಮೂವತ್ತು ಸಾವಿರನಾ? ಅಷ್ಟೊಂದು ದುಡ್ಡಾ?
ಅಕ್ಕ ಬಾಯಿ ಮುಚ್ಚಕ್ಕ, ಸೊಳ್ಳೆ ಹೋಗುತ್ತೆ ಬಾಯಲ್ಲಿ.
ರಾಹುಲ್, ನಮ್ಮ ಮನೆ ಮುಂದೆ ದುಡ್ಡಿನ ಗಿಡ ನೆಟ್ಟಿದ್ದೀನಿ ಅನ್ಕೊಂಡ್ಯಾ? ಕೇಳ್ದಾಗ್ಲ ಕಿತ್ತು ಕಿತ್ತು ಕೊಡಕ್ಕೆ?
ಏನೋ ಎರಡು ಹೆಣ್ಮಕ್ಳ ತಾಯಿ ಅಂತ ಮರ್ಯಾದೆಯಿಂದ ಅಕ್ಕ ಅಕ್ಕ ಅಂತ ಕರಿತಿದ್ದೀನಿ. ಹೀಗೆ ಜೋರೆಲ್ಲ ಮಾಡಿದ್ರೆ ಈ ಮರ್ಯಾದೆ ಕೂಡ ಸಿಗಲ್ಲ, ಗೊತ್ತಲ್ಲ.
ನೋಡ್ ರಾಹುಲ್, ನನಗೆ ಬರೋ ತಿಂಗ್ಳಿಗೆ ದುಡ್ಡೆಲ್ಲ ನಿನಗೆ ಕೊಡ್ತಾ ಇದ್ದೀನಿ. ಇನ್ನು ತಿಂಗಳು ಕಳೀಲಿಲ್ಲ, ಅಷ್ಟು ಬೇಗ ದುಡ್ಡು ಅಂದರೆ ನಾನು ಎಲ್ಲಿಂದ ತರ್ಲಪ್ಪ? ಏನೋ ಪುಡಿಗಾಸು ಇರೋದ್ರಲ್ಲಿ ಹೋಗ್ಬಿಟ್ಟು ತರಕಾರಿ ತಂದಿದ್ದೀನಿ. ನೀನು ಎಷ್ಟೇ ದುಡ್ಡು ಕೇಳಿದ್ರು ನನ್ನ ಹತ್ರ ಒಂದೇ ಉತ್ತರ ಇರೋದು, ನನ್ನ ಹತ್ರ ದುಡ್ಡಿಲ್ಲ.
ಹಲೋ ಹಲೋ ಹಲೋ, ನನಗಿವೆಲ್ಲ ಬೇಕಾಗಿಲ್ಲ, ನನಗೆ ಬೇಕಾಗಿರೋ ದುಡ್ಡು ಮಾತ್ರ.
ನೋಡ್ ರಾಹುಲ್, ಇದು ರಸ್ತೆ, ನೀನು ಅಡ್ಡ ಹಾಕ್ಬಿಟ್ಟು ದುಡ್ಡೆಲ್ಲ ಕೇಳಿದ್ರೆ ನೋಡ್ದವ್ರು ಏನು ಅನ್ಕೋತಾರೆ? ಸೈಡ್ ಬಾರ್, ನಾನು ಮನೆಗೆ ಹೋಗ್ಬೇಕು.
ನೋಡಿ, ನನಗೆ ದುಡ್ಡು ಕೊಡೋವರೆಗೂ ನಾನು ನಿಮ್ಗೆ ದಾರಿ ಬಿಡಲ್ಲ ಅಷ್ಟೇ.
ನನಗೆ ತುಂಬ ಸಂತೋಷ ಆಗ್ತಾ ಇದೆ ಕಣೆ. ಈ ಅಮ್ಮ ಮಗನ ಜಗಳ ನೋಡಿ. ಅಮ್ಮ ಮಗನ ಹತ್ರ ಮಾತಾಡಲ್ಲ, ಮಗ ಅಮ್ಮನ ಹತ್ರ ಮಾತಾಡೋ ಹಾಗೇ ಇಲ್ಲ.
ನಾವೇನೇ ತಿಪ್ಪರ್ಲಾಗ ಹಾಕಿದ್ರು ಈ ಅಮ್ಮ ಮಗನ್ನ ಬೇರೆ ಮಾಡೋಕ್ಕಾಗ್ತಾ ಇರಲಿಲ್ಲ ಸಂಗೀತ. ಅಂಥದ್ರಲ್ಲಿ ಈಗ ಅವನೇ ತೊಡೆ ತಟ್ಟಿ ನಿಂತಿದ್ದಾನೆ. ಈ ಅವಕಾಶನ ನಾವು ಚೆನ್ನಾಗಿ ಉಪಯೋಗಿಸ್ಕೋಬೇಕು ಕಣೆ.
ಹೌದಮ್ಮ, ಅಮ್ಮ ಮಗ ಯಾವತ್ತೂ ಒಂದಾಗದೇ ಇರೋ ಥರ ನೋಡ್ಕೋಬೇಕು. ರೊಟ್ಟಿ ಜಾರಿ ತಾನಾಗ ಅದಾಗದೇ ತುಪ್ಪಕ್ಕೆ ಬಿದ್ದಿದೆ. ಇಂಥ ಚಾನ್ಸ್ನ ಬಿಡಬಾರ್ದು ಅಮ್ಮ.
ಈಗೀಗ ಅರುಣ್ ನಿನ್ನತ್ರ ಚೆನ್ನಾಗಿ ಮಾತಾಡ್ಕೊಂಡಿದ್ದಾನೆ. ನೀನು ಅವನ ಜೊತೆ ವಿಶ್ವಾಸದಿಂದ ಇರು. ಮೂರೊತ್ತು ಅಮ್ಮ ಅಮ್ಮ ಅಂತ ಜಪ ಮಾಡ್ತಿದ್ದವನಿಗೆ ಈಗ ಕಣ್ಕಟ್ಟಿ ಕತ್ಲಲ್ಲಿ ಕಾಡಿಗೆ ಬಿಟ್ಟಂಗಾಗಿರತ್ತೆ.
ಈಗ ಭಾವನ್ಗೂ ಅಮೃತ ಮೇಲೆ ಸಿಟ್ಟು ಬಂದಿದೆ, ಇದೆಲ್ಲ ಅವಳಿಂದನೇ ಆಗಿದ್ದು ಅಂತ.
ಅರುಣ್ ಅಮೃತನ ಕಂಡ್ರೆ ಉರ್ದು ಬೀಳಬೇಕು. ಅವನ ಮನಸ್ಸಲ್ಲಿರೋ ಕೋಪ ಅನ್ನೋ ಕೆಂಡ ಆರದೇ ಇರೋ ಥರ ನೋಡ್ಕೋಬೇಕು. ಅದಕ್ಕೆ ನಾವು ಆದಷ್ಟು ಗಾಳಿ ಊದಿ ಊದಿ ಅದು ಸದಾಕಾಲ ಉರಿತಾನೇ ಇರೋ ಹಾಗೆ ನೋಡ್ಕೋಬೇಕು ಸಂಗೀತ.
ಅದಕ್ಕೆ ನಾನು ಉಪಾಯ ಮಾಡದೇ ಇರ್ತೀನಿ ಅಂತ ಅನ್ಕೊಂಡಿದ್ಯಾ ನೀನು?
ಮಾಡ್ತೀಯ ಕಣೆ, ಮಾಡೇ ಮಾಡ್ತೀಯ. ಆದರೆ ನೀನು ಊದೋ ಗಾಳಿ ಎಷ್ಟು ಜೋರಾಗಿರಬೇಕು ಅಂದರೆ ಅಮ್ಮ ಮಗನ ಮಧ್ಯೆ ಶಾಶ್ವತವಾಗಿ ಮಾತುಕತೆ ನಿಂತೋಗ್ಬೇಕು. ಅವರಿಬ್ಬರು ಶತ್ರುಗಳ ಥರ ಕಿತ್ತಾಡಬೇಕು. ಹಾಗಾದ್ರೇ ನಾವು ನಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಸುಲಭ ಆಗೋದು.
ಕರೆಕ್ಟಾಗಿ ಹೇಳ್ದೆ ಅಮ್ಮ. ಈ ಅರುಣ್ಗೆ ಮದುವೆ ಆಗ್ಬಾರ್ದು, ಈ ಅಮೃತ ಈ ಮನೇಲೂ ಇರಬಾರ್ದು.
ಈ ಅಮ್ಮ ಮಗ ಯಾವಾಗಲೂ ಕಿತ್ತಾಡ್ಕೊಂಡೇ ಇರಬೇಕು. ಆಗ ನೀನು ಉಪಾಯವಾಗಿ ಎಲ್ಲ ಆಸ್ತಿನೂ ನಿನ್ನ ಗಂಡನ ಹೆಸ್ರಿಗೆ ಮಾಡಿಸ್ಕೊಂಡು J G group of companies ಅನ್ನೋ ಸಾಮ್ರಾಜ್ಯಕ್ಕೆ ಮಹಾರಾಣಿ ಆಗ್ಬೋದು. ಆಗ ಈ ಅಮೃತ ಗಿಮೃತ ಎಲ್ಲ ಲೆಕ್ಕಕ್ಕೆ ಇರಲ್ಲ ಬಿಡು.
ಈಗ ನಾವು ಕನ್ಸ್ ಕಾಣ್ತಾ ಕಾಲ ಕಳೆಯೋ ಸಮಯ ಅಲ್ಲ ಅಮ್ಮ. ಈಗ ಅರುಣ್ ಬಾವನ್ ಮನ್ಸಲ್ಲಿ ಹೇಗೆ ಇನ್ನಷ್ಟು ಕಿಚ್ಚು ಹತ್ತಿಸ್ಬೇಕು ಅಂತ ನಾವು ಯೋಚನೆ ಮಾಡಬೇಕು. ಅಷ್ಟೇ ಅಲ್ಲ, ಈ ಅಮೃತ ಈ ಮನೇಲಿ ಇರೋವರೆಗೂ ನಮಗೆ ತೊಂದರೆ ತಪ್ಪಿದಲ್ಲ. ಇವಳನ್ನ ಎಷ್ಟು ಬೇಗ ಈ ಮನೆಯಿಂದ ಓಡಿಸ್ತೀವೋ ಅಷ್ಟೇ ಒಳ್ಳೇದು ನಮಗೆ. ಅದಕ್ಕೆ ನಾವು ಪ್ಲಾನ್ ಮಾಡಬೇಕು ಅಷ್ಟೇ.
ಮಾಡು ಮಾಡು, ಕರೆಕ್ಟಾಗಿ ಪ್ಲ್ಯಾನ್ ಮಾಡು.
ಇದೊಳ್ಳೆ ಚೆನ್ನಾಗಾಯ್ತಲ್ಲ, ಏನ್ ಹರಿಶ್ಚಂದ್ರನ್ ಹಿಂದೆ ಬಿದ್ದು ನಕ್ಷತ್ರಕ್ಕಂತರ ಆಡ್ತಿದ್ಯಲ್ಲ.
ಅಕ್ಕ, ನೀನಂತೂ ಹರಿಶ್ಚಂದ್ರ ಅಲ್ವೇ ಅಲ್ಲ. ನಾನು ನಕ್ಷತ್ರಿಕ ಆಗೋದ್ರಲ್ಲಿ ತಪ್ಪೇನಿದೆ? ನೋಡಕ್ಕ, ನೀನು ಯಾವ ಹೆಸರಿಂದ ಕರೆದ್ರೂ ನನಗೆ ಬೇಜಾರಿಲ್ಲ. ಆದರೆ ನಾನು ಕೇಳಿದ ದುಡ್ಡು ನನ್ನ ಅಕೌಂಟಿಗೆ ಬರ್ತಾ ಇರಬೇಕು ಅಷ್ಟೇ.
ಬಿಟ್ಟಿದ್ದ ದುಡ್ಡು ಕೀಳೋದು ಗೊತ್ತಿದ್ರೆ ಬಾಯಲ್ಲಿ ಎಂತೆಂಥ ಮಾತು ಬರುತ್ತೆ ನೋಡು.
ಅಕ್ಕ, ನನ್ಗೆ ನಿನ್ನ ಮಾತು ಬೇಕಾಗಿಲ್ಲ, ಮನಿ ಬಂದರೆ ಸಾಕು. ನೋಡಕ್ಕ, ಒಂದು ವಾರದಲ್ಲಿ ನನಗೆ ಮೂವತ್ತು ಸಾವಿರ ಬಂದು ಸೇರ್ತಿರ್ಬೇಕು. ಇಲ್ಲಿಗೆ ಬೇಡಿಕೆ ಸುದ್ದಿ ಪ್ರಸಾರ ಮುಕ್ತಾಯವಾಗ್ತಿದೆ. ನಮಸ್ಕಾರ ಅಕ್ಕ. ನೀನು ದುಡ್ಡು ಕೊಟ್ಟರೆ ಮಾತ್ರ ನೀನು ಹೋಗೋದಕ್ಕೆ ಬಿಡ್ತೀನಿ, ಇಲ್ಲ ಅಂದರೆ ನೋ ಬಿಡಲ್ಲ.
ರಾಹುಲ್,
ಈಗ ನಾನು ರಾಹುಲ್ ಅಲ್ಲ, ಗೋಕುಲ್.
ನನ್ನ ಹತ್ರ ದುಡ್ಡು ಇಲ್ಲಪ್ಪ,
ಇದೊಳ್ಳೆ ಚೆನ್ನಾಗಿದೆ. ಕಿಸ್ದಿದ್ದನ್ನೇ ಕಿಸಿಯೋ ಕಿಸ್ಬಾಯ್ ದಾಸ ಅಂದಂಗೆ ಹೇಳಿದ್ದನ್ನೇ ಹೇಳ್ತಿದ್ದೀರಾ. ಅಮೃತ ಹತ್ರ ಕೇಳಿ, ಇಲ್ಲ ಅಂದರೆ ಅಂಜಲಿ ಹತ್ರ ಕೇಳಿ. ಅಕ್ಕ, ಈ ಮಳೆ ಅಷ್ಟೊಂದು ದುಡ್ಡು ಇಟ್ಕೊಂಡು ಏನು ಮಾಡ್ತಾನೆ ಕೇಳಿ. ನೀವು ಮುಂದಿನ ತಿಂಗಳು ಕೊಡ್ತೀರಾ ಅಂತ ಹೇಳಿ ನಮ್ಮ ಫ್ರೆಂಡ್ಗೆ ಮುಂದಿನ ತಿಂಗಳು ಮದುವೆ ಮಾಡ್ಕೊ, ಎಂಗೇಜ್ಮೆಂಟ್ ಮಾಡ್ಕೊ ಅಂತ ಹೇಳೋಕ್ಕಾಗತ್ತಾ? ನಿಮ್ಮ ಮಗಳಂತೂ ನನಗೆ ಕೊಟ್ಟು ಮದುವೆ ಮಾಡಲಿಲ್ಲ, ನಮ್ಮ ಫ್ರೆಂಡ್ ಆದರೂ ಮದುವೆ ಮಾಡ್ಕೊಂಡು ಚೆನ್ನಾಗಿರಲಿ ಬಿಡಿ. ಇದು ಒಂದಾದರೂ ಪುಣ್ಯದ ಕೆಲಸ ಮಾಡಿ ನನ್ನ ಅಕ್ಕ.
ಎಲ್ಲ ನನ್ನ ಪ್ರಾರಬ್ಧ ಕರ್ಮ.
ಅಕ್ಕ, ಈಗ ಧರ್ಮ ಕರ್ಮದ ವಿಷಯ ಬೇಡ. ನೀ ನಂಗೆ ದುಡ್ಡು ಕೊಡದೆ ಹೋದರೆ ನಿಮ್ಮ ಮನೇಲಿ ಈ ಕರ್ಮ ಎಷ್ಟು ಜನ ಕಂಡುಕೊಳ್ಳುತ್ತೆ ಅಂತ ಗೊತ್ತಿದೆ ಅಲ್ವಾ? ಓನ್ಲಿ ಒಂದು ಫೋಟೋ, ಒಂದು ಮೆಸೇಜ್, ನಿಮ್ಮ ಸಂಸಾರ ಹೆಂಗಾಗುತ್ತೆ ಅಂತ ನಿನಗೇ ಗೊತ್ತಿದೆಯಲ್ಲ ಅಕ್ಕ.
ಯಾವಾಗಲೇ ಇದನ್ನ ಹೇಳಿ ಹೇಳಿ ಹೆದರಿಸ್ತಾ ಇದ್ಯಾ? ಇದು ರಸ್ತೆ ಅಂತ ಸುಮ್ಮನೆ ಇದ್ದೀನಿ, ಇಲ್ಲ ಅಂದಿದ್ರೆ ನಿನ್ನನ್ನ.
ನಾನು ಯಾರು ಏನು ಮಾಡೋದಕ್ಕಾಗಲ್ಲ ಅಕ್ಕ. ಇನ್ the case ಏನಾದರೂ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ ಅಂತಿದ್ರೆ ಅದಕ್ಕೂ ವ್ಯವಸ್ಥೆ ಮಾಡಿಟ್ಟಿದ್ದೀನಿ ನೋಡಕ್ಕ. ನಾನು ಶೇವ್ ಮಾಡ್ಕೋಬೇಕಾದ್ರೆ ಏನಾದರೂ ಚಿಕ್ಕ ಗಾಯ ಆದರೂ ಕೂಡ ಅದನ್ನು ನಿನ್ನ ಮೇಲೆ ಬರುತ್ತೆ. ಆಗ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೊಂದು ವಾರದಲ್ಲಿ ದುಡ್ಡು ಬಂದ್ಬಿಡಬೇಕು, ಇಲ್ಲ ಅಂದರೆ ಮೊದಲನೇ ಕಾಲು ದೊಡ್ಡಪ್ಪಂಗೆ, ಎರಡನೇ ಕಾಲು ಅಂಜಲಿಗೆ, ಅಂಜಲಿ ಗಂಡಂಗೆ, ಮೂರನೇ ಕಾಲು
ಸಾಕು ಸಾಕು, ಇನ್ನೊಂದು ವಾರ ಟೈಮ್ ಇದೆ ಅಂತ ಹೇಳಿದ್ಯಲ್ವಾ, ಹೇಗೋ ವ್ಯವಸ್ಥೆ ಮಾಡ್ತೀನಿ.
That's my sister. ನಾನು ಒಂದೆರಡು ದಿನ ಊರಲ್ಲಿರಲ್ಲ, ಎಂಜಾಯ್ ಮಾಡು. ಬಾಯ್.
ಛೇ, ಇವ್ರಿಗೆ ಎಷ್ಟು ಅಂತ ದುಡ್ಡು ಕೊಡೋದು? ಕೊಟ್ಟು ಕೊಟ್ಟು ಸಾಕಾಯ್ತು. ತೂತ್ ಮಡಿಕೆಗೆ ನೀರು ತುಂಬ್ದಂಗಾಯ್ತು ನನ್ನ ಪರಿಸ್ಥಿತಿ. ಏನೋ ಅಮೃತ ಕೈ ತುಂಬ ದುಡಿತಾ ಇದ್ಲು, ಎಲ್ಲ ದುಡ್ಡನ್ನ ನಾನೊಬ್ಳೆ ತಗೊಂಡು ಸಂತೋಷವಾಗಿರೋಣ ಅನ್ಕೊಂಡೆ. ಇವನೊಬ್ಬ ಬೇರೆ ಬಂದು ಒಕ್ಕರ್ಸ್ಕೊಂಡ, ಒಂದು ರೂಪಾಯಿ ಬಿಡ್ದಂಗೆ ಎಲ್ಲ ಕಿತ್ಕೊಂಡು ಹೋಗ್ತಾ ಇದ್ದಾನೆ. ಕೊಡಲ್ಲ ಅಂತ ಗಲಾಟೆ ಮಾಡಿದ್ರೆ ಸಾಕು, ಹೋಗಿ ಅಂಜಲಿ ಪ್ರಾಣ ತಿಂತಾನೆ. ಪಾಪ ಆ ಹುಡುಗಿಗೆ ಇದರಿಂದ ತೊಂದರೆ ಆಗಬಾರ್ದು. ಏನು ಮಾಡೋದು ಈಗ? ಅಮೃತನ ಹತ್ರನೇ ಏನಾದರೂ ಮಾತಾಡಬೇಕು.
ಹಲೋ ಅಮೃತ, ಹೇಗಿದ್ಯಮ್ಮ?
ನಾನು ಚೆನ್ನಾಗಿದ್ದೀನಿ ಚಿಕ್ಕಮ್ಮ, ನೀವು ಹೇಗಿದ್ದೀರಾ?
ನಮ್ಮದೇನಮ್ಮ ಮಾಮೂಲಿ. ಊಟ ಆಯ್ತಾ ಅಮೃತ?
ಊಟ ಮಾಡೋಕ್ಕೆ ಮನಸ್ಸಿಲ್ಲ ಚಿಕ್ಕಮ್ಮ.
ಯಾಕಮ್ಮ, ಏನಾಯಿತು? ನಿನ್ನ ಕೆಲಸ ಮಾಡೋ ಕಡೆ ಮತ್ತೆ ಏನಾದರೂ ಜಗಳ ಆಯಿತಾ? ನೀನು ಕೆಲಸ ಬಿಟ್ಟು ಬರ್ತಿಲ್ಲ ತಾನೇ?
ಕೆಲಸ ಬಿಟ್ಟಿಲ್ಲ ಚಿಕ್ಕಮ್ಮ, ಆದರೆ ನನ್ನಿಂದಾನೇ ಆ ಮನೇಲಿ ಒಂದಾದ್ಮೇಲೆ ಒಂದು ಸಮಸ್ಯೆ ಬರ್ತಾನೇ ಇದೆ. ಒಂದೊಂದು ಸಲ ನನಗೆ ನನ್ನ ಮನೇಲಿ ಇರೋದೇ ತಪ್ಪೇನೋ ಅಂತ ಅನಿಸುತ್ತೆ. ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಾ ಧೈರ್ಯ ಹೇಳ್ತಿದ್ದ ಅಜ್ಜಿನೇ ಇವತ್ತು ನನಗೆ ಬೈದ್ಬಿಟ್ರು. ನನ್ನ ಕಾರಣದಿಂದಾಗಿ ಆ ಮನೇಲಿ ದೊಡ್ಡ ಜಗಳನೇ ಆಗ್ಬಿಟ್ಟಿದೆ. ಅಮ್ಮ ಮಗ ಇಬ್ಬರು ಮಾತಾಡಲ್ಲ ಅಂತ ಕೂತಿದ್ದಾರೆ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಚಿಕ್ಕಮ್ಮ.
ಅಲ್ಲಮ್ಮ, ಅದಕ್ಕೆ ನೀನು ಊಟ ಬಿಟ್ಟಿದ್ಯಾ? ಅಲ್ಲಮ್ಮ, ನೀನು ಊಟ ನಿದ್ರೆ ಬಿಟ್ಟರೆ ಅಮ್ಮ ಮಗ ಮಾತಾಡ್ಬಿಡ್ತಾರಾ? ಮಾತು ಬಿಟ್ಟಿರೋದು ಅಮ್ಮ ಮಗ ತಾನೇ, ಇವತ್ತಲ್ಲ ನಾಳೆ ಮಾತಾಡ್ತಾರೆ. ಅದಕ್ಕೆ ನೀನು ಯಾಕೆ ಮನ್ಸು ಚಿಕ್ಕದು ಮಾಡ್ಕೊಂಡಿದ್ಯಾ? ನಿಮ್ಮ ಅಪ್ಪ ಆದರೂ ಇದ್ದಿದ್ರೆ ನಿನಗೆ ಸಮಾಧಾನ ಆಗೋವಾಗ ಮಾತಾಡಿರೋರು. ನನಗದೆಲ್ಲ ಬರಲ್ಲಮ್ಮ, ಏನು ಮಾಡೋದು?
ಅಪ್ಪ ಮತ್ತೆ ಕೆಲ್ಸಕ್ಕೆ ಹೋಗ್ತಿದ್ದಾರ ಚಿಕ್ಕಮ್ಮ? ನಾನು ಬೇಡ ಅಂತ ಹೇಳಿಲ್ವಾ?
ಕೆಲಸ ಅಂತ ಏನೂ ಸಿಕ್ಕಿಲ್ಲ ಅಮೃತ. ಹಳೆ ಪರಿಚಯದವರೇ ಇವ್ರ ಮೇಲೆ ಕೆಲಸದ ಮೇಲೆ ನಂಬಿಕೆ ಇಟ್ಟು ಕರ್ಕೊಂಡು ಹೋಗ್ತಾರೆ. ದುಡ್ಡಿನ ವಿಷಯ ಏನೂ ಮಾತಾಡೋದಿಲ್ಲ. ಕೆಲವರು ದುಡ್ಡು ಕೊಡ್ತಾರೆ, ಇನ್ನು ಕೆಲವರು ಕೆಲಸ ಮಾತ್ರ ಮಾಡಿಸ್ಕೊಂಡು ದುಡ್ಡು ಕೊಡದೆ ಕೈ ಎತ್ತುತ್ತಾರೆ. ಏನು ಮಾಡೋದು ಹೇಳು?
ಅಮ್ಮ.
ಅಮೃತ, ನಾನು ಯಾಕೆ ಫೋನ್ ಮಾಡಿದ್ದು ಅಂದರೆ,
ಅಯ್ಯೋ ಸಾರಿ ಚಿಕ್ಕಮ್ಮ, ನಾನು ನನ್ನ ಮಾತಲ್ಲಿ ನಿಮ್ಮನ್ನು ಕೇಳಲೇ ಇಲ್ಲ. ಹೇಳಿ ಚಿಕ್ಕಮ್ಮ.
ಅಮೃತ, ನನಗೆ ಅರ್ಜೆಂಟಾಗಿ ಮೂವತ್ತು ಸಾವಿರ ಬೇಕಿತ್ತಮ್ಮ.
ದುಡ್ಡಾ ಚಿಕ್ಕಮ್ಮ? ನನ್ನ ಹತ್ರ ಬಿಡ್ಗಾಸು ಇಲ್ಲ. ಬಂದಿದ್ದ ಸಂಬಳ ಎಲ್ಲ ನಿಮಗೆ ಕಳಿಸಿದ್ದೆ ಅಲ್ವಾ? ಮುಂದಿನ ತಿಂಗಳು ಸಂಬಳ ಬರೋವರೆಗೂ ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಚಿಕ್ಕಮ್ಮ, ಪ್ಲೀಸ್.
ಅಮೃತ, ಬೇರೆ ಕೆಲಸಕ್ಕಾದರೆ ನಿನ್ನ ಹತ್ರ ಖಂಡಿತ ದುಡ್ಡು ಕೇಳ್ತಾ ಇರಲಿಲ್ಲಮ್ಮ. ಆದರೆ ಇದು ಆರೋಗ್ಯದ ವಿಷಯ.
ಆರೋಗ್ಯನ? ಯಾರಿಗೆ ಏನಾಯಿತು ಚಿಕ್ಕಮ್ಮ? ಅಪ್ಪ ಚೆನ್ನಾಗಿದ್ದಾರೆ ತಾನೇ? ನೀವು ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ?
ಅಪ್ಪ ಚೆನ್ನಾಗೇ ಇದ್ದಾರೆ ಅಮೃತ, ಆದರೆ ನನಗೆ ಹುಷಾರಿಲ್ಲ.
ಏನಾಯಿತು ಚಿಕ್ಕಮ್ಮ? ನಾನು ಬಂದ್ಬಿಡ್ಲಾ ಅಲ್ಲಿಗೆ? ಒಬ್ಬರೇ ಬೇರೆ ಇದ್ದೀರಾ ಅಂತೀರಾ? ಈ ಟೈಮಲ್ಲಿ ಅಪ್ಪ ನಿಮ್ಮೊಬ್ಬರನ್ನೇ ಬಿಟ್ಟು ಎಲ್ಲಿಗೆ ಹೋದ್ರು? ತಡೀರಿ, ನಾನು ಈಗಲೇ ಅವ್ರಿಗೆ ಫೋನ್ ಮಾಡ್ತೀನಿ.
ಅಮೃತ, ಸ್ವಲ್ಪ ಸಮಾಧಾನ.
ನನಗೆ ಹುಷಾರಿಲ್ಲ ಅನ್ನೋ ವಿಷಯ ನಿಮ್ಮಪ್ಪಂಗೆ ನಾನು ಹೇಳಲಿಲ್ಲಮ್ಮ.
ನೀವು ಹೇಳಿಲ್ಲ ಸರಿ, ಆದರೆ ಅಪ್ಪಂಗೆ ಗೊತ್ತಾಗಬೇಕಿತ್ತಲ್ವಾ ಅಮ್ಮ? ನಾನು ಅವ್ರಿಗೆ ಈಗಲೇ ಫೋನ್ ಮಾಡ್ತೀನಿ.
ಬೇಡಮ್ಮ ಬೇಡ, ನಾನು ಹೇಳೋ ವಿಷಯ ಸ್ವಲ್ಪ ಕೇಳು. ನಾನು ಹೊರಗಡೆಯಿಂದ ನೋಡೋಕ್ಕೆ ಚೆನ್ನಾಗೇ ಇದ್ದೀನಿ, ಏನು ವಿಷಯ ಅಂತ ಡಾಕ್ಟ್ರು ಸರಿಯಾಗಿ ಹೇಳಲಿಲ್ಲ. ಅದು ಅಲ್ಲದೆ ನಿಮ್ಮಪ್ಪ ಇತ್ತೀಚೆಗೆ ಸಣ್ಣ ಪುಟ್ಟ ವಿಷಯಕ್ಕೂ ತುಂಬ ಟೆನ್ಷನ್ ಮಾಡ್ಕೊಳ್ತಾರೆ. ಅಂಥದ್ರಲ್ಲಿ ಇಷ್ಟು ಬೇಗ ಈ ವಿಷಯ ಎಲ್ಲ ಹೇಳೋದು ಬೇಡ.
ಹ್ಞೂ, ಈಗ ಏನಂತೆ ಡಾಕ್ಟ್ರು ಏನು ಹೇಳಿದ್ರು?
ಅಮೃತ, ಇತ್ತೀಚೆಗೆ ಯಾಕೋ ತುಂಬ ಹೊಟ್ಟೆನೋವು ಬರ್ತಾಯಿತ್ತು ಕಣೆ. ಮನೆ ಮದ್ದೆಲ್ಲ ಮಾಡಿದೆ, ಕಡಿಮೆನೇ ಆಗಿಲ್ಲ. ಅದಕ್ಕೆ ಮೀನಾಕ್ಷಿ ಅವಳಿಗೆ ಗೊತ್ತಿರೋ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದ್ಲು. ಅದೇನೋ ಫುಲ್ ಬಾಡಿ ಚೆಕಪ್ ಮಾಡಿಸ್ಬೇಕಂತೆ, ಅದಕ್ಕೆ ಮೂವತ್ತು ಸಾವಿರ ಆಗುತ್ತಂತೆ. ನಿನ್ನ ಹತ್ರ ಕೇಳೋಣ ಅಂತ ಫೋನ್ ಮಾಡಿದೆ, ನೀನು ನೋಡಿದ್ರೆ ದುಡ್ಡಿಲ್ಲ ಅಂತ ಹೇಳ್ತಾ ಇದೀಯಾ.
ನನ್ನ ಹತ್ರ ಇದ್ದಿದ್ದಿದ್ರೆ ನೀವು ಕೇಳಿದ ತಕ್ಷಣನೇ ಕೊಟ್ಬಿಡ್ತಿದ್ದೆ ಚಿಕ್ಕಮ್ಮ. ಆದರೆ ಈಗ ಏನು ಮಾಡೋದು ಅಂತಲೇ ನನಗೆ ಗೊತ್ತಾಗ್ತಿಲ್ಲ.
ಅಯ್ಯೋ ಬಿಡಮ್ಮ, ಪಾಪಿ ಸಮುದ್ರಕ್ಕಿಳಿದ್ರು ಮೊಣ್ಕಾಲುದ್ದ ನೀರು ಅನ್ನೋ ಹಾಗೆ ನನ್ನ ಹಣೆಲಿದೆ ಬರ್ದಿದೆ. ನೀನು ನಿನ್ನ ಮೇಡಮ್ ಹತ್ರ ಆದರೂ ತೊಗೊಂಡು ಕೊಡಲಿ ಅಂದರೆ ನಿನ್ನಿಂದನೇ ಅವ್ರ ಮನೇಲಿ ಗಲಾಟೆ ಆಗಿದೆ ಅಂತ ಹೇಳ್ತಿದ್ಯಾ. ಇರಲಿ ಬಿಡು, ನನ್ನ ಹಣೆಯಲ್ಲಿ ಎಷ್ಟು ದಿನ ಈ ಹೊಟ್ಟೆ ನೋವು ಅನುಭವಿಸ್ಬೇಕು ಅಂತ ಬರ್ದಿದ್ಯೋ ಅಷ್ಟು ದಿನನೂ ಅನುಭವಿಸ್ಬಿಡ್ತೀನಿ. ಅಮ್ಮ, ಯಾಕೋ ಹೊಟ್ಟೆ ಹಿಡ್ಕೊಂಡಂಗೆ ಆಗ್ತಿದೆ ದೇವ್ರೇ.
ಚಿಕ್ಕಮ್ಮ ಏನಾಯಿತು? ನಾನು ಬಂದ್ಬಿಡ್ಲಾ?
ಬೇಡ ಪುಟ್ಟಿ, ಇಲ್ಲಿ ಹೇಗೋ ನಾನು ಸಂಭಾಲಿಸ್ತೀನಿ. ನೀನು ಅಲ್ಲೇನೋ ಸಮಸ್ಯೆ ಆಗಿದೆ ಅಂತೀಯಲ್ಲ, ಮೊದಲು ಅದನ್ನು ಪರಿಹಾರ ಮಾಡು. ನಮ್ದೆಲ್ಲ ಇದ್ದಿದ್ದೆ, ನೀನು ಕೆಲಸ ಮಾಡೋ ಮನೆಯಲ್ಲಿ ಚೆನ್ನಾಗಿದ್ರೆ ತಾನೇ ನಿನಗೆ ಅವ್ರು ದುಡ್ಡು ಕೊಡೋದು.
ಹ್ಞೂ, ಅವರಿಬ್ಬರು ಅಮ್ಮ ಮಗ ಎಷ್ಟು ಚೆನ್ನಾಗಿದ್ರು ಗೊತ್ತಾ ಚಿಕ್ಕಮ್ಮ? ಅವರಿಬ್ಬರು ಒಂದು ದಿವಸನೂ ಒಬ್ರ ಮೇಲೊಬ್ರು ಕೋಪ ಮಾಡ್ಕೊಂಡಿರೋದು ನಾನು ನೋಡೇ ಇಲ್ಲ. ಅಂಥದ್ರಲ್ಲಿ ಅವರಿಬ್ಬರು ಇವಾಗ ಮಾತು ಬಿಟ್ಟಿದ್ದಾರೆ. ಮಗನಿಗೆ ಅಮ್ಮ ಅಂದರೆ ಪ್ರಾಣ, ಅವ್ರ ತಾಯಿಗೂ ಅಷ್ಟೇ ಮಗ ಅಂದರೆ ತುಂಬ ಪ್ರೀತಿ. ಅವರಿಬ್ಬರು ಹೊರ್ಗಡೆ ಎಷ್ಟು ಆಟ ಸಾಧಿಸ್ತಿದ್ದಾರೆ ಅಂತ ಅನಿಸುತ್ತೆ, ಆದರೆ ಒಳಗಡೆ ಎಷ್ಟು ದುಃಖ ಪಡ್ತಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು.
ಎಲ್ಲ ಸರಿ ಹೋಗುತ್ತಮ್ಮ, ನೀನು ಅದ್ರ ಬಗ್ಗೆ ತುಂಬ ಯೋಚನೆ ಮಾಡಬೇಡ. ತಾಯಿ ಮಗ ಅಲ್ವಾ, ಸರಿ ಆಗ್ತಾರೆ ಬಿಡು. ನೀನು ಚೆನ್ನಾಗಿ ನಿದ್ದೆ ಮಾಡು, ಹಣ ಹೊಂದ್ಸೋದ್ರ ಬಗ್ಗೆ ಯೋಚನೆ ಮಾಡು.
ಸರಿ ಚಿಕ್ಕಮ್ಮ.
ಛೇ, ಏನೋ ಮಾಡೋಕ್ಕೆ ಹೋಗ್ತೀನಿ, ಅದು ಇನ್ನೇನೋ ಆಗತ್ತೆ. ತಮಾಷೆಗೆ ಅಂತ ಊಟಕ್ಕೆ ಉಪ್ಪಾಕ್ತೆ, ಅದು ಒಂದು ದೊಡ್ಡ ಹಗರಣನೇ ಆಗೋಯ್ತು. ನನ್ನ ಮದುವೆ ಅಂತೂ ನಿಂತೋಯ್ತು. ಈಗ ಅರುಣ್ ಸರ್ ಮದುವೆ ಮಾಡೋಕೆ ಹೊರಟಿದ್ದೀನಿ, ಅದಕ್ಕೂ ನೂರಾರು ಅಡ್ಡಿಗಳು. ಅಜ್ಜಿ ಹೇಳ್ದಾಗೆ ಅಮ್ಮ ಮಗನ ನಡುವೆ ಮಾತು ನಿಲ್ಲೋದಕ್ಕೆ ನಾನೇ ಕಾರಣ ಅಂತ ಅನ್ನಿಸ್ತಿದೆ. ಇದನ್ನು ಹೇಗಾದರೂ ಮಾಡಿ ಸರಿ ಮಾಡಬೇಕು. ಹೇಗೆ ಸರಿ ಮಾಡೋದು? ಜಯಲಕ್ಷ್ಮಿ ಮೇಡಮ್ಗೆ ಕೋಪ ಜಾಸ್ತಿ, ನಾನು ಹೇಳಿದ್ದೆ ಕೇಳಬೇಕು ಅನ್ನೋ ಮನೋಭಾವ. ಅರುಣ್ ಸರ್ಗೆ ಸಿಡುಕ್ತನ. ಇದನ್ನು ಹೇಗೆ ಸರಿ ಮಾಡೋದು? ನನಗಂತೂ ತಾಯಿ ಇಲ್ಲ, ಆದರೆ ಅರುಣ್ ಸರ್ಗೆ ತಾಯಿ ಇದ್ದಾರೆ. ಅದರಲ್ಲೂ ಜಯಲಕ್ಷ್ಮಿ ಮೇಡಮ್ ಅಂತ ತಾಯಿ ಸಿಗೋದಕ್ಕೆ ಎಷ್ಟು ಜನ್ಮದ ಪುಣ್ಯ ಮಾಡಿದ್ರೂ ಸಾಲಲ್ಲ. ಆದರೆ ಇದೆಲ್ಲ ಅವ್ರಿಗೆ ಅರ್ಥ ಆಗಬೇಕಲ್ಲ. ಇಬ್ಬರು ಸುಲಭಕ್ಕಂತೂ ಬಗ್ಗೋರಲ್ಲ. ಏನು ಮಾಡಲಿ ಏನು ಮಾಡಲಿ ದೇವ್ರೆ ದೇವ್ರೆ ದೇವ್ರೆ. ಹಾಂ, ರೈಟ್ ಪರ್ಸನ್ಗೆ ಕಾಲ್ ಮಾಡಿ ಕೇಳಿದ್ರೆ ಏನು ಮಾಡ್ಬೋದು ಅಂತ. ಛೇ, ಇಂಥ ಪ್ರಶ್ನೆ ಕೇಳಿದ್ರೆ ಅವ್ರು ಏನು ಅನ್ಕೋತಾರೋ ಏನೋ. ನಾನಿವತ್ತು ಅವ್ರಿಗೆ ಫೋನ್ ಮಾಡೋದೇ ಬೇಡ. ಇದಕ್ಕೆ ನಾನೇ ಏನಾದರೂ ದಾರಿ ಹುಡುಕ್ಬೇಕು.